ಗೌರಮ್ಮ, ಗೌರಮ್ಮ, ಏ ಗೌರಮ್ಮ, ಇದೇನಪ್ಪ ಇದು? ಏನು ಯಾರು ಮಾತಾಡ್ತಾನೆ ಇಲ್ಲ, ಎತ್ಲಾಗ ಹೋಗಿದ್ದಾಳೆ ಏನೋ ಈ ಅಜ್ಜಿ? ಹಾ, ಏ ಗೌರಮ್ಮ, ಯಾರಮ್ಮ? ಯಾರು ಇದ್ದೀರಾ ನಮ್ಮ ಒಳಿಕೆ? ಹಾ, ಯಾರಿದ್ದೀರಾ ಮನೆ ಒಳಿಕೆ? ಏನಪ್ಪ ಇದು, ಮನೆ ಒಳಗೆ ಯಾರು ಕಾಣ್ತಾನೆ ಇಲ್ವಲ್ಲ ಇಷ್ಟೊತ್ತಾದ್ರೂ, ಎತ್ಲಾಗ ಹೋದ್ರು ಅಂತ ಕಾಣಣ. ಎಲ್ಲೋದ್ರು? ಇಡೀ ಮನೆಯವರೆಲ್ಲ ಇಲ್ಲೇ ಇರೋರು ದಿನಾಲು ಬಂದಾಗ, ಇವತ್ತೇ ಕಾಣ್ತಿಲ್ವಲ್ಲ, ಎಲ್ಲೋದ್ರು? ಈ ಗೌರಮ್ಮಂಗೆ ಇಷ್ಟೊಂದ್ಸಲಿಂದ ಕೂಕಡ್ತಿದೀನಿ, ಇದ್ದಿದ್ರೆ ಅಂತೂ ಇಷ್ಟೊತ್ತಿಗೆ ಎದ್ದು ಬಂದ್ಬಿಡೋಳು ಒಳಗಡೆಯಿಂದ. ಇಲ್ವಲ್ಲ, ಏನ್ ಮಾಡೋಣ ಇವಾಗ? ನಿನ್ನೇನ್ ಮಾಡಕ್ಕಾಗುತ್ತೆ? ಯಾರು ಕೂಕಂಡ್ರದು ಎಷ್ಟೊತ್ತಂದ ಯಾರು ಬರ್ತಾನೆ ಇಲ್ಲ. ಸಾಮಾನ್ಯಕ್ಕೆ ಎಲ್ಲ ಹೋಗಿದ್ದಾರೆ ಅನ್ಸುತ್ತೆ. ನೀನು ಹೋಗೋಣ ಮನೆ ಕಡೆ. ಸಾಕಜ್ಜಿ ಬಂದ್ ಯಾಕ ಹೋಗ್ತಿರಂಗೈತೆ ತಿರ್ಗಾ? ಸಾಕಜ್ಜಿ, ಸಾಕಜ್ಜಿ, ಇದಾಕಜ್ಜಿ ಬಂದು ಕೂಕಂಡು ಯಾಕ ತಿರ್ಗಾ ಹೋಗ್ತಿರಂಗಿದ್ಯಾ? ಅದ್ಯಾಕೆ ಹೋಗ್ತಿದ್ಯಾ? ಈ ಹುಡುಗಿ ಸರೋಜಮ್ಮ ಇಲ್ಲೇ ಇದ್ದಾಳೆ. ಆವಾಗ್ಲಿಂದ ನಾನು ಕೂಕಂಡ್ ಕೂಕಂಡು ಕಾದು ಕಾದು ಇನ್ನೇನು ಮನೆ ಕಡೆ ಹೋಗೋಣ ಅಂತ ಹೋಗ್ತಿದ್ದೆ ಕಣಮ್ಮ. ಇನ್ನೇನ್ ಮಾಡೋಣ ಅಲ್ ಕಣೆ ಅಮ್ಮಣ್ಣಿ. ನಿಮ್ಮ ಅತ್ತೆ ಹತ್ಲಾಗ ಹೋಗೈತೆ. ಆವಾಗ್ಲಿ ನಾನು ಗೌರಮ್ಮ ಗೌರಮ್ಮ ಅಂತ ಕೂಕಂತಿದೀನಿ. ಯಾರು ಬರ್ಲಿಲ್ವಲ್ಲ, ಇನ್ನೇನ್ ಮಾಡೋಣ ಅಂತ ಎಲ್ಲಾರು ತೋಟತಾವಲ ಎಲ್ಲಾರು ಹೋಗಿರ್ಬೇಕು ಇನ್ನೇನ್ ಮನೆಯವರು. ಇಷ್ಟೊತ್ತಿಗೆ ಗೌರಮ್ಮನ ರಂಗಪ್ಪ ಯಾರು ಇದ್ದಿದ್ರೆ ಬರೋರಲ್ಲ ಇನ್ನೇನು. ಅದಕ್ಕತ್ಲಾಗಿ ಯಾರು ಇಲ್ಲ ಅನ್ಸುತ್ತೆ ಅನ್ಕೊಂಡು ಇನ್ನೇನು ಹೋಗ್ತಿದ್ದೆ ಕಣಮ್ಮ ಮನೆ ಕಡೆ. ಇಲ್ಲ ಕಣ ಸಾಕಾಜಿ, ಇವತ್ತು ಮನೇಲಿ ಯಾರು ಇಲ್ಲ. ರಾಗಿ ಬಿತ್ತನೆ ಮಾಡಕ್ಕೆ ಹೊಲ್ತಾ ಹೋಗಿದ್ದಾರೆ. ಎಲ್ಲಾರು ಹೊಲ್ತಾವಲ ಇದಾರೆ. ಬೆಳಿಗ್ಗೆ ಎದ್ದಡ್ಕಲೆ ದಿನ ಹೋದ್ರು. ಹಂಗಾಗಿ ನಾನೊಂದೇಟು ತಿಂಡಿ ಗಿಂಡಿ ಮಾಡ್ಕೊಂಡು ಹೋಗೋಣ ಅಂತ ಇದನ್ ಕಣಜ್ಜಿ ಅಷ್ಟೇ. ನಮ್ಮ ಅತ್ತಿದ್ದಿದ್ರೆ ಇಷ್ಟೊತ್ತಿಗೆ ನೀನು ಒಂದ್ಸಲಿ ಕೂಗಿ ಇನ್ನೇನು ಒಳಗಡೆ ಇನ್ನೇನು ಇರ್ತಾನೆ ಇರಲ್ಲ, ಇಲ್ಲೇ ಕಟ್ಟೆ ಮೇಲೆಲ್ಲಾರು ಕೂತ್ಕೊಂಡಿರೋರು, ಅಲ್ಲೇ ಸಿಗೋರು ನಮ್ಮ ಅತ್ತೆ. ಇಲ್ದಲೇ ಇದ್ರು ನೀವು ಕೂತ್ಕೊಂಡ್ರೆ ನಮ್ಮ ಅತ್ತೆ ಇನ್ ಅತ್ಲಾಗಿಂದ ಮಾತಾಡ್ತಾರೆ ಹೇಳ್ರಿ ನೀವೇ. ಹಂಗಾಗಿ ನಾನು ಒಳಗ್ ಬೇರೆ ಇದ್ದಲ್ಲ, ನನಗೆ ಕೇಳಿಸಿಲ್ಲ ಕಣಜಿ. ಸಾಕಾಜಿ, ಬೇಜಾರ್ ಮಾಡ್ಕೋಬೇಡ ಮತ್ತೆ ನೀನು. ಇವ್ರ ಮಂತಾವ್ ಬಂದ್ಬಿಟ್ಟು ಕೂಕಂತಿದ್ರು ಯಾರು ಏನ್ ಮಾತಾಡ್ಸಲ್ಲ ಏನಿಲ್ಲ ಅಂತ. ನಾನು ಒಳಗಡೆ ಇದ್ನಲ್ಲ ಜಿ, ಅವಾಗ ನನಗೆ ಕೇಳಿಸಿಲ್ಲ ಕಣ, ಬೇಜಾರ್ ಮಾಡ್ಕೋಬೇಡ. ಸಾಕಾಜಿ ಬಾ ಒಳಿಕೆ, ಟೀ ಕಾಸು ಕೊಡ್ತೀನಿ ಬಾರಜಿ, ಟೀ ಕುಡ್ಕೊಂಡು ಹೋಗುವಂತೆ. ಇಲ್ ಕಣೆ ಅಮ್ಮಣ್ಣಿ ಸರೋಜಮ್ಮ, ನನಗೆ ಟೀ ಕಾಫಿ ಏನೋ ಬೇಡ. ಹೋಗ್ತೀನಿ ಬಿಡು ಮಂತಾವ. ನಿಮ್ಮ ಅತ್ತೆ ಹುಡ್ಕೊಂಡ್ ಬಂದಿದ್ದೆ ಕಣಮ್ಮ, ನಿಮ್ಮ ಅತ್ತೆನೇ ಇಲ್ಲ ಅಂತ ಹೇಳ್ತಿದ್ದೆ, ಇನ್ನೇನು ಹೋಗ್ತೀನಿ ಕಣ್ ಬಿಡಮ್ಮ. ಇನ್ನೊಂದ್ ದಿವಸ ಪುರ್ಸೊತ್ತಾದಾಗ ಬರ್ತೀನಿ ಕಣ್ ಹೇಳು. ಇದ್ಯಾಕ್ ಸಾಕಜ್ಜಿ, ನಮ್ಮ ಅತ್ತೆ ಇದ್ರೆ ಮಾತ್ರ ಬರ್ಬೇಕಾ ನಮ್ಮ ಮನೇಲಿ? ಟೀ ಕಾಫಿ ಕುಡ್ಕೊಂಡು ಹೋಗ್ಬೇಕಾ? ಯಾಕೆ ನಾನು ಇಟ್ಕೊಡಲ್ಲ ಅಂತೀನ? ಏ ಬಾರಜಿ ಸಾಕಜ್ಜಿ. ಅದ್ಯಾಕೆ ಅತ್ತೆ ಹುಡ್ಕೊಂಡ್ ಬಂದಿದ್ದಲ್ಲ, ಏನ್ ಸಮಾಚಾರ? ಏನಾರ ಹೇಳ್ಬೇಕಂದ್ರೆ ಹೇಳಜ್ಜಿ. ಹೇಳ್ತೀನಿ ಅತ್ತೆಗೆ. ನಾನು ಇನ್ನೇನು ಹೊಲತ್ತ ಹೋಗ್ತಿದ್ದೀನಿ ಇವಾಗ, ರಾಗಿ ಬಿತ್ತನೆ ಮಾಡ್ತಿದಾರಲ್ಲ, ತಿಂಡಿ ತಗೊಂಡು ಹೋಗ್ತಿದ್ದೀನಿ. ಏನಾರ ಹೇಳೋದೇನಾರ ಇದ್ರೆ ಹೇಳಜ್ಜಿ, ಹೇಳ್ತೀನಿ ನಮ್ಮ ಅತ್ತೆಗೆ. ಸಾಕಜ್ಜಿ ಬಂದಿತ್ತಂತ ಹೇಳ್ತೀನಿ ಕಣ್ ಹೇಳು.
ಆತು ಇಲ್ ಕಣೆ ಅಮ್ಮಣ್ಣಿ. ಹ್ಞೂ ಸರೋಜಮ್ಮ, ಏನ್ ಗೊತ್ತಾ, ಅದೇ ಸೊಸೈಟಿಲಿ ಅಕ್ಕಿ ಕೊಡ್ತಿದಾರಲ್ಲಮ್ಮ, ಹ್ಞೂ ರೇಷನ್ ಅಕ್ಕಿ ಕೊಡ್ತಿದಾರಲ್ಲ, ಅದಕ್ಕೆ ತಗೊಂಬರೋಣಂತ ಹೋಗ್ತಿದ್ದೆ. ಇನ್ನು ಹೆಬ್ಬೆಟ್ಟು ಕೊಟ್ಟಿಲ್ಲ ಏನು ಇಲ್ಲ ನಾನು. ಹ್ಞೂ ನಿಮ್ಮತ್ತೆ ಬರ್ತಾರೇನಂತ ಕರ್ಕೊಂಡು ಹೋಗೋಣ, ಈ ಗೌರಮ್ಮಿ ಕರ್ಕೊಂಡು ಹೋಗೋಣಂತ ಬಂದೆ ಕಣಮ್ಮ. ಹ್ಞೂ ಜೊತೆಲಿ ಹೋದ್ರೆ ಬೇಜಾರಾದ್ರೆ ಕಳಿಯುತ್ತೆ. ಹ್ಞೂ ಒಬ್ಳೇ ಹೋದ್ರೆ ಇನ್ನೇನು ಒಬ್ಳೆ ಹೋಗೋಣ, ನನಗೂ ಬೇಜಾರಾಗಂಗ ಆಗುತ್ತೆ. ನಮ್ ಗೌರಮ್ಮ ನನ್ನ ಜೊತೆ ಇದ್ರೆ ಹೆಂಗ ಮಾತಾಡ್ಕೊಂಡು ಇಬ್ರಾಳುನು ಹೆಬ್ಬೆಟ್ಟೆಲ್ಲ ಕೊಟ್ಟು ಅಕ್ಕಿ ಇಕ್ಕಿ ತಗೊಂಡ್ ಬರ್ಬೋದು. ಅದಕ್ಕೋಸ್ಕರ ಇನ್ನೇನು ಹೋಗ್ ಬರೋಣಂತ ನಿಮ್ಮ ಅತ್ತೆಗೆ ಕರ್ಕೊಂಡು ಹೋಗೋಣಂತ ಬಂದೆ ಕಣಮ್ಮ. ಹ್ಞೂ ನಿಮ್ಮ ಅತ್ತೆ ನೋಡಿದ್ರೆ ಇನ್ನೇನು ಹೊಲತ್ತ ಹೋಗೈತಂತ ಹೇಳ್ತಿದ್ದೀರಾ, ಇನ್ನೆಲ್ಲ ಬರ್ತಾಳೆ. ಹ್ಞೂ ಸರಿ ಕಣ, ಆಯ್ತು ಬಿಡಮ್ಮ, ನಾನೇ ಹೋಗಿ ತಗೊಂಬರ್ತೀನಿ, ಇನ್ನೇನ್ ಮಾಡೋಣ. ಹ್ಞೂ ನೀವು ತಗೊಂಬಂದ್ರ ಹಂಗಾರೆ ಅಕ್ಕಿ? ಹ್ಞೂ ಕಣಜ್ಜಿ ಸಾಕಜ್ಜಿ, ನಮ್ಮ ಅಪ್ಪನೇನೆ ಪುರ್ಸತ್ತಾಗಿ ಇತ್ತು ಮಂತವ, ಹೋಗ್ಬಿಟ್ಟು ಅವರೇ ತಗೊಂಬಂದ್ರು. ಹ್ಞೂ ನಮ್ಮ ಅತ್ತೆ ಇನ್ನೇನು ಹೋಗ್ತೀನಂತ ಹೇಳ್ತಿತ್ತು, ಬೇಡ ಕಣ ಸುಮ್ನಿರಮ್ಮ, ನೀನೇನಕ್ ಮಾಡಕ್ ಹೋಗ್ತೀಯ, ನಾನು ಹೋಗಿ ತಗೊಂಬರ್ತೀನಂತ ಹೋಗ್ಬಿಟ್ಟು ಅವರೇ ರೇಷನ್ ಅಕ್ಕಿ ತಗೊಂಬಂದ್ರು ಕಣಜ್ಜಿ. ಹ್ಞೂ ಅವರೇ ಹೆಬ್ಬೆಟ್ಟೆಲ್ಲ ಕೊಟ್ಟು ತಗೊಂಬಂದ್ರು. ಹ್ಞೂ ಇವತ್ತು ರಾಗಿ ಹಾಕನಂತ ಎಲ್ಲ ಹೊಲ್ತಾ ಹೋಗಿದ್ದಾರೆ. ಹೌದೇನೆ ಸರೋಜಮ್ಮ, ಅಲ್ಲೇ ನೀವು ಅಕ್ಕಿ ಎಲ್ಲ ತಗೊಂಬಂದ್ರಿ ಅನ್ನಮ್ಮ? ಆ ಬಲು ಬುದ್ಧಿವಂತರು ಇದ್ರ ಕಣ್ ಹೇಳಮ್ಮ. ಹ್ಞೂ ನಾನು ಅಕ್ಕಿ ನೀವು ತಗೊಂಬಂದಿಲ್ಲ ಅಂದ್ಕೊಂಡು ಇನ್ನೇನ್ ಜೊತೆಲೆ ಹೋಗೋಣ ಅಂತ ಬಂದೆ ಕಣಮ್ಮ. ಹ್ಞೂ ನಿಮ್ಮನೆ ಗಂಡ ಐಕ್ಳು ಬಲು ಚೆನ್ನಾಗಿ ಕೆಲಸ ಮಾಡ್ಕೊಂತಾರೆ ಹೇಳು. ಹ್ಞೂ ಏನು ಅಯ್ಯ ಅನ್ಸಲ್ಲ ಏನಿಲ್ಲ. ಹ್ಞೂ ನೋಡಿ ನಿನ್ನೆ ಹೋಗಿ ಎಲ್ಲ ತಗೊಂಬಂದಾರಂತೆ. ನಾನು ನಮ್ಮ ಅಪ್ಪಂಗ್ ಬಡ್ಕಂಡೆ ಕಣಮ್ಮ. ಹ್ಞೂ ಅಲ್ಲೇ 2-3 ದಿವಸದಿಂದ ಹೇಳ್ತಿದೀನಿ ಅಕ್ಕಿ ಕೊಡ್ತಿದಾರೆ ಕಣಜ್ಜ, ಹೋಗಿ ಅಕ್ಕಿ ತಗೊಂಬಾರಜ ಹೆಬ್ಬೆಟ್ ಕೊಟ್ಟು ಅಂತ ಹೇಳಿದ್ರೆ ನಮ್ಮ ಅಜ್ಜ ಏನ್ ತಲೆಗೆ ಹಾಕಣಂಗಿಲ್ಲ. ಹ್ಞೂ ಬೆಳಿಗ್ಗೆ ಎದ್ದಾಡ್ಕಲೆ ತಿಂಡಿ ಮಾಡ್ಕೊಂಡು ಹಸ್ಕುಳ್ನ ಬಿಟ್ಕೊಂಡು ತೋಡುತ್ತಾ ಹೋದ್ರೆ ಇನ್ ಸಂಜೆ ಕಡೆಯಿಂದಾನೆ ಬರೋದು. ಹ್ಞೂ ನೆನ್ ಮೊನ್ನೆ ಬಳೆ ಬಂದೈತೆ, ಹಸ್ಕುಳ್ನೆಲ್ಲ ಇನ್ನೇನ್ ಮಂತಾವಲೆ ಕಟ್ಟಾಕೊಂಡು ಮೇವೆಲ್ಲ ಹಾಕೊಂಡು ಹೋಗಿ ತಗೊಂಬಾರಜ ಅಂತ ಹೇಳಿದ್ರೆ ನನ್ನ ಮಾತೇ ಕೇಳಂಗಿಲ್ಲ. ಹ್ಞೂ ನೋಡು, ನಿಮ್ ಹುಡ್ಗ ಹೋಗ್ಬಿಟ್ಟು ಹೆಂಗ, ನಿಮ್ಮ ಅಪ್ಪ ಹೋಗ್ಬಿಟ್ಟು ತಗೊಂಬಂದಾನೆ ಹೆಂಗ. ಹ್ಞೂ ಸರಿ ಕಣ, ಆಯ್ತು ಬಿಡಮ್ಮ, ಇನ್ನೇನ್ ಮಾಡಕ್ಕಾಗುತ್ತೆ, ನಾನೇ ಹೋಗಿ ತಗೊಂಬರ್ತೀನಿ. ಹ್ಞೂ ಅವ್ರು ಯಾರು ಶಾಂತಮ್ಮ ಅವರೆಲ್ಲ ಬರ್ತೀವಿ ಅಂತ ಹೇಳಿರು, ಎಲ್ಲಾರು ಹೋಗಿ ತಗೊಂಬರ್ತೀನಿ. ಹ್ಞೂ ಮಣಿ ಸರೋಜಮ್ಮ, ಹಂಗಾರೆ ಇವತ್ತು ರಾಗಿ ಬಿತ್ತನೆ ಮಾಡ್ತಿದ್ದೀರಾ ನಮ್ಮ ಹೊಲದಲ್ಲಿ? ನೀವು ಒಂಥರ ನಿಮ್ಮನೆ ಗಂಡ ಐಕ್ಳು ಬಲು ಚೆನ್ನಾಗಿ ಕೆಲಸ ಮಾಡ್ಕೊಂತಾರೆ ಕಣ್ ಹೇಳಮ್ಮ. ಇನ್ನೇನ್ ನಿಮ್ದೇ ಟ್ಯಾಕ್ಟ್ರಿ ಐತೆ ಇನ್ನೇನು. ಹ್ಞೂ ಎಲ್ಲ ಬಿತ್ತನೆ ಶುರು ಮಾಡ್ಕೊಂಡಿದ್ದೀರಾ, ಮಾಡ್ರಿ ಮಾಡ್ರಿ, ಒಳ್ಳೇದಾಗ್ಲಿ. ಹ್ಞೂ ನಾವು ಇನ್ನೇನ್ ಮುಂದಿನ ವಾರ ಹಾಕನಂತಿದೀವಿ, ಒಳ್ಳೆ ಅದ ಐತೆ, ಒಳ್ಳೆ ಅದದಲ್ಲಿ ಹಾಕ್ಬೇಕು ರಾಗಿ ಮಾತ್ರ. ಹ್ಞೂ ಟೈಮ್ ಬಂದ ತಕ್ಷಣ ಅದಕ್ಕೆಲ್ಲ ಹಾಕ್ಬಿಡ್ಬೇಕು. ಹ್ಞೂ ಮುಂದೆ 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 ನಾಳೆ ನಾಡ್ದು ಅಂದ್ಕೊಂಡು ಹೋಗ್ತಿರಬಾರ್ದು. ಮಾಡ್ರಿ ಮಾಡ್ರಿ. ಹ್ಞೂ ನಿಮ್ದು ಆದ್ರೆ ನಮ್ದಕ್ಕೂ ಒಂದ್ ದಿವಸ ರಂಗಪ್ಪನ್ ಕರ್ಕೊಂಡು ಹೋಗ್ಬೇಕು ರಂಗಜ್ಜಂಗೆ. ಹ್ಞೂ ನಮ್ಗೆಲ್ಲ ಅಂದ್ರೆ ಒಂದ್ ಸ್ವಲ್ಪ ಅನುಭವ ಕಡಿಮೆ ರಾಗಿ ಬಿತ್ತನೆ ಮಾಡೋದ್ರಲ್ಲೆಲ್ಲ. ಹ್ಞೂ ರಂಗಜ್ಜಿ ಕರ್ಕೊಂಡು ಹೋದ್ರೆ ಬಲು ಚೆನ್ನಾಗೆಲ್ಲ ಹೇಳ್ಕೊಡುತ್ತೆ, ಒಂದ್ ಸ್ವಲ್ಪ ನಿನ್ಕೊಂಡು ಮಾಡಿಸುತ್ತೆ. ಹ್ಞೂ ನಿಮ್ದೇ ಟ್ಯಾಕ್ಟ್ರಿಗೆ ಹೇಳಿದೀವಿ ಮುಂದಿನ ವಾರ ಹಾಕೋಣಂತ ನಾವು. ಹ್ಞೂ ಒಳ್ಳೆ ಅದ ನೋಡ್ಬಿಟ್ಟು ಒಳ್ಳೆ ಟೈಮಿಗೆ ರಾಗಿ ಬಿತ್ತನೆ ನಾವು ಮಾಡ್ಬೇಕಣಮ್ಮ.
ಸರಿ ಕಣ, ಆಯ್ತು ಹೇಳಜ್ಜಿ. ಇನ್ನೇನು ನಮ್ಮ ಅಪ್ಪ ಅದಕ್ಕೇನೇನೆ ಬೇಗನೆ ಈ ಸಲ ರಾಗಿ ಬಿತ್ತನೆ ಮಾಡ್ಬಿಡೋಣ ಅಂತಾನೆ ಮಾಡ್ತಿದೀವಿ. ಹೋದ್ ಸಲ ಏನಾಯ್ತಂದ್ರೆ ಟ್ಯಾಕ್ಟ್ರಿ ನಮ್ದಿದ್ರು ಎಲ್ಲಾರು ಒಂದೇ ಸಲ ಒಳ್ಳೆ ಹದ ಬಂದ್ಬಿಟ್ರೆ ಆಯ್ತು. ಅದ ಇದ್ರೆ ಎಲ್ಲಾರು ನಮ್ಮಂಗೆನೆ ರಾಗಿ ಬಿತ್ತನೆ ಮಾಡೋರು ಟ್ಯಾಕ್ಟ್ರಿಗೆ ಬಾಡಿಗೆಗೆ ಹೇಳ್ಬಿಡ್ತಾರೆ. ನಮ್ದಕ್ ಬಾರಪ್ಪ ನಮ್ದಕ್ ಬಾರಪ್ಪ ಅಂತ ಎಲ್ಲಾರು ಮುಗಿ ಬಿದ್ದು ಬಿಡ್ತಾರೆ. ಈ ಅಪ್ಪ ಎಲ್ಲಾರ್ದಕ್ಕೂ ಹೋಗ್ಬಿಟ್ಟು ಕಡೆಗೆ ನಮ್ದೇನೇನೆ ರಾಗಿ ಬಿತ್ತನೆ ಮಾಡಕ್ ಆಗಲ್ ಕಣಜಿ. ಹಂಗ್ ಹಿಂಸೆ ಆಗ್ಬಿಡುತ್ತೆ. ಹೋದ ವರ್ಷ ಹಂಗೆ ಆಗಿ ನಮ್ಮ ಮಾಮ ರಂಗಮ್ಮ ಬಲು ಬೇಜಾರ್ ಮಾಡ್ಕೊಂಡಿತ್ತು. ರಾಗಿ ಬಿತ್ತನೆ ಅದೇನ್ ಟೈಮಿಗೆ ಮಾಡ್ಬೇಕು ಅವಾಗ್ಲೇನೆ ಮಾಡ್ಬೇಕು ಹಂಗೆ ಹಿಂಗೆ ಅಂತ ಬಲು ಬೇಜಾರಾಗಿತ್ತು, ಫಸ್ಲು ಕರೆಕ್ಟಾಗಿ ಬರಲ್ಲ ಅಂತ. ಅದಕ್ಕೆ ಈ ವರ್ಷ ಮುಂಚಿತವಾಗ್ಲೇನೆ ರಾಗಿ ಬಿತ್ತನೆ ಮಾಡ್ತಿದೀವಿ. ನಮ್ದೊಂದ್ ಆಗ್ಬಿಟ್ರೆ ಇನ್ನೇನ್ ಬೇರೆಯವ್ರದಕ್ಕೆಲ್ಲಾನು ಉಕ್ಕೆ ಹೊಡಿಯಕ್ಕೆಲ್ಲ ಹೋಗ್ಬೋದಲ್ಲ ದಿನಾಲೂನು. ಅದಕ್ಕೋಸ್ಕರ ನಮ್ಮ ಅಪ್ಪ ಅತ್ಲಾಗಿ ಬೇಗ ರಾಗಿ ಬಿತ್ತನೆ ಮಾಡ್ಬಿಡೋಣ ಅಂತ ಮಾಡ್ತಿದೀವಿ ಕಣಜಿ. ಬಿಡಮ್ಮ, ಹೆಂಗ ಬಿತ್ತನೆ ಮಾಡ್ರಿ ಅತ್ಲಾಗಿ. ಒಳ್ಳೇದಾಗ್ಲಿ. ಸರಿ ಕಣತಾಯಿ, ಆಯ್ತು. ನಾನು ತಿಂಡಿ ತಿನ್ಕೊಂಡು ಬೇಗ ಅತ್ಲಾಗಿ ಅಕ್ಕಿ ತಗೊಂಡ್ ಬರ್ತೀನಿ. ತಿರ್ಗಾ ಈ ಸ್ವಾನೆ ಬೇರೆ ಇಟ್ಕೊಂಡ್ಬಿಟ್ರೆ ಮತ್ತೆ ತಿರ್ಗಾಡಕ್ಕಾಗಲ್ಲ, ಏನಿಲ್ಲ, ಹಿಂಸೆ ಆಗೋಗುತ್ತೆ. ಆಗಲ್ಲ ಪಾಪ, ಇದಾಕಲ್ಲ ತಾತ ಅಜ್ಜಿ ಜೊತೆ ನೀನು ಹೊಲತಾ ಹೋಗ್ತೀನಿ ರಾಗಿ ಬಿತ್ತನೆ ಮಾಡೋದಕ್ಕಂತ ನೀನು ಬೆಳಿಗ್ಗೆ ಎದ್ದಡ್ಕಲೆ ತಾತ ಅಜ್ಜಿ ಜೊತೆ ನೀನು ಹೋದವ್ ನೀನು ಇದಾಕೆ ಇಲ್ಲಿ ತಿರ್ಗಾಡ್ತಿದ್ಯಾ? ಈ ಕಡೆ ಯಾಕ್ಲ ಬಂದಿದ್ಯಾ ಇಲ್ಲಿ? ತಿಂಡಿ ತಿಂದಿಲ್ಲ ಏನಿಲ್ಲ, ಅದಕ್ಕೆ ನಿನಗ್ ಬಡ್ಕಣದು ಮಂತಾಲಾರ ಇರ್ಲ ಅಂತ ಹೇಳಿ ಹಿಂಗೆ ಸುತ್ತಾಡೋದಕ್ಕೆ ಹಿಂಗೆ ಓಡಾಡೋದಕ್ಕೆ ನೀನು ಆಟ ಮಾಡ್ಕೊಂಡು ಅಜ್ಜಿ ತಾತನ ಜೊತೆ ಹೊಲತಾ ಹೋಗ್ಬಿಡ್ತೀಯ ಕಣಿ ಹೇಳು. ಇದ್ಯಾಕೆ ಇಲ್ಲಿ ಹೋಗ್ತಿದ್ಯಾ? ಎಲ್ಲ ಹೋಗ್ತಿರೋದು ನಡಿ, ತಿಂಡಿ ತಿನ್ ನಡಿ, ಹೊಲದ ಹತ್ರ ಹೋಗ ನಡಿಯೋ. ಅಮ್ಮ, ನಾನು ಎಲ್ಲೂ ಹೋಗ್ತಿಲ್ಲ ಕಣಮ್ಮ, ಇಲ್ಲೇ ಅಂಗಡಿ ತಾವ್ ಹೋಗ್ತಿದೀನಿ. ಹೊಲ್ತಾವ್ಲಿ ನಾನು ಹೋಗ್ತಿರೋದು, ನಾನು ಎಲ್ಲೂ ಏನು ಆಟ ಆಡ್ಕೊಂಡ್ ಬರಕ್ಕೇನು ಹೋಗ್ತಿಲ್ಲ, ಸುಮ್ಕಿರು ನೀನು. ಬೇಕಾದ್ರೆ ನಾನು ಸುಳ್ಳು ಹೇಳಿದ್ರೆ ಅಜ್ಜಿ ತಾತನ ಹತ್ರ ಈಗ ಹೋಗ್ತಿಲ್ಲ ಹೊಲತ್ತಾವ, ಅಜ್ಜಿ ತಾತನೇ ಕಳ್ಸಿದ್ದು ಗೊತ್ತಾ ನಿನಗೆ? ಅಂಗಡಿ ಮಂತ ಹೋಗ್ಬಿಟ್ಟು ಎಲಡಿಕೆ ತಗೊಂಬಾರ್ಲ ಪಾಪ, ನಿಮ್ಮ ಅಮ್ಮಯ್ಯ ತಿಂಡಿ ತಗೊಂಬರುತ್ತೆ, ಹೋಗ್ಲ ಪಾಪ ತಗೊಂಬ ಅಂತ ಹೇಳ ಕಳ್ಸಿರು. ಅದಕ್ ನಾನು ಬಂದೆ ಕಣಮ್ಮ, ಅಷ್ಟೇ ಇನ್ನೇನಿಲ್ಲ. ಅಪ್ಪಯ್ಯ ಅಲ್ಲೇ ಟ್ಯಾಕ್ಟ್ರಿಲಿ ಹೊಲಗೈತಿತ್ತು ನೋಡು. ಉಕ್ಕೆ ಹೊಡಿತಿತ್ತು, ಟ್ಯಾಕ್ಟ್ರಿ ಹತ್ರ ಕುಂತಿದ್ದೆ ನಾನು ಟ್ಯಾಕ್ಟ್ರಿಲಿ. ತಾತ ಅಜ್ಜಿ ಕಳ್ಸಿರು, ಅದಕ್ ಬಂದೆ ಕಣಮ್ಮ. ಬೇಕಾದ್ರೆ ಸುಳ್ಳು ಹೇಳಿದ್ರೆ ಹೋಗ್ ಕೇಳ ಹೋಗು. ಈ ಅಮ್ಮ ಸುಮ್ ಸುಮ್ಕೆ ಬೈಯತ್ ನನಗೆ. ಅಂಗಡಿ ತಾವ್ ಹೋಗ್ತಿದ್ಯೇನು ಅಲ್ವಲ್ಲ? ಅಜ್ಜಿ ಮಂತಾವಲೆ ನೀನು ಎಲೆ ಅಡಿಕೆ ಎಲ್ಲ ಬಿಟ್ಟು ಬಂದೈತೆ, ತಿರ್ಗಾ ಈಗ ಅಂಗಡಿ ತಾವ್ ಕಳಿಸ್ತೈತ? ಮನೇಲಿ ಎಲೆ ಅಡಿಕೆ ಇತ್ತಲ್ಲೋ, ನಾನು ಮರ್ತು ಬಂದೆ, ನಾನಾರು ತಗೊಂಬರ್ತಿದ್ದೆ ಅತ್ಲಾಗಿ. ಸರಿ ಕಣ, ಆಯ್ತು ಹೋಗು ತಗೊಂಬ, ಇನ್ನೇನ್ ಮಾಡಕ್ಕಾಗುತ್ತೆ ಇವಾಗ. ನಾನು ಹೊಲ್ತಾವ್ ಇರ್ತೀನಿ, ನೀನು ಬೇಗ ಬಂದ್ಬಿಡು. ತಿಂಡಿ ಅಲ್ಲೇ ಕೂತ್ಕೊಂಡು ತಿನ್ನಂತೆ ಹೊಲ್ತಾವಲೇನೆ. ಹೆಂಗ ರಾಗಿ ಬಿತ್ತನೆ ಎಲ್ಲಿವರೆಗಾಗೈತೆ?
ಇನ್ನು ಇವಾಗ ಶುರು ಮಾಡ್ಕೊಂಡಿದಾರೆ ಕಣಮ್ಮ. ಡೀಸೆಲ್ ಖಾಲಿ ಆಗಿತ್ತು ಟ್ಯಾಕ್ಟ್ರಿಲಿ, ಅಪ್ಪಯ್ಯ ಹೋಗ್ಬಿಟ್ಟು ಬೈಕಲ್ಲಿ ಹೋಗ್ಬಿಟ್ಟು ಡೀಸೆಲ್ ತಗೊಂಬಂತು. ಇವಾಗ ಎಲ್ಲ ಉಕ್ಕೆ ಹೊಡ್ಕೊಂಡ್ ಬರ್ತೈತೆ ಅಪ್ಪಯ್ಯ. ತಾತ ಅಜ್ಜಿ ಎಲ್ಲ ಬಿತ್ತನೆ ಮಾಡ್ತಿದಾರೆ. ಸರಿ ಸರಿ ಆಯ್ತು ಹೋಗು, ನಾನು ಹೋಗ್ತೀನಿ. ಇನ್ನೇನು ಇವಾಗ ಗೊತ್ತಾಗುತ್ತೆ ಅದೆಲ್ಲಿವರೆಗೂ ಬಿತ್ತನೆ ಆಗೈತೆ ಏನು ಎತ್ತ ಅಂತ. ನೀನ್ ಹೋಗ್ರ ಅಪ್ಪನ ಹೋಗ್ರ, ಅಪ್ಪನ್ ಬರ್ಬೇಕು ಮತ್ತೆ. ಊರಲ್ಲಿ ಹುಡುಗರು ಅವ್ರು ಇವ್ರು ಸಿಕ್ಕಿರೋ ಅಂತ ಅಲ್ಲೇ ಗಂಟು ಕಟ್ಲೆ ಕುತ್ಕೋಬೇಡ. ಹೆಂಗ ತಿಂಡಿ ತಿಂದಿಲ್ಲ ಏನಿಲ್ಲ, ಹೊಟ್ಟೆ ತುಂಬಾ ತಿಂಡಿ ತಿನ್ನುವಂತೆ. ಬೆಳಗ್ಗೆಯಿಂದ ಹೊಲತ್ತಾವ್ಲಿಂದ ಮಂತಾವ, ಮಂತಾವಿಂದ ಹೊಲತ್ತಾವ, ಹಂಗೆ ಓಡಾಡದೆ ಓಡಾಡಿಯ ಮತ್ತೆ. ತಿಂಡಿ ತಿನ್ಬೇಕು, ಬೇಗ ಬಾ, ಅಪ್ಪನ್ ಬಾ. ಸರಿ ಕಣ, ಆಯ್ತೇನಮ್ಮ, ಬರ್ತೀನಿ.
ಕಣೆ, ಈ ಹುಡುಗಿ ಎತ್ಲಾಗ ಹೋದ್ನೆ, ಟ್ಯಾಕ್ಟ್ರಿ ನಿಲ್ಲಿಸ್ಬಿಟ್ಟು ಈಟೊತ್ತಾದ್ರೂ ಬರ್ಲಿಲ್ಲ. ಇಲ್ಲೇ ಹೋಗ್ ಬರ್ತೀನಿ ಕಣೆ ತಡಿಯಪ್ಪ ಅಂತ ಹೋದವನು. ಥೋ, ಈ ಹುಡ್ಗ ಏನಾಗಿದಾನೋ ಏನೋ ಹೋಗತ್ಲಾಗೆ. ಈ ಕೆಲಸ ಮಾಡೋ ಟೈಮಲ್ಲ ಅಲ್ಲಿ ಇಲ್ಲಿ ಹೋಗೋದು, ಯಾರಿಗೂ ಒಂದ್ರೇಟು ಜ್ಞಾನ ಇಲ್ಲ ಕಣೆ ಹೇಳಿ. ಹ್ಞೂ ಬಡ್ಕಣ್ತಿದ್ದೀನಿ ನಾನು, ಬೇಗ ಅತ್ಲಾಗಿ ಬಿತ್ತನೆ ಮಾಡಿ ಹೋಗ್ಬಿಡಣ ಕಣ್ಲ ಪಾಪ, ಅತ್ಲಾಗಿ ಮುಗಿಸ್ಬಿಡೋಣ ಅಂತ ಹೇಳ್ತಿದ್ದೀನಿ. ನನ್ನ ಮಾತೇ ಕೇಳಂಗಿಲ್ಲಮ್ಮ, ಯಾರು ತಲೆಗೆ ಹಾಕಣಂಗಿಲ್ಲ. ಬೆಳಗಿಂದ ಸಂಜೆ ಗಂಟ ಏನು ಹೊಲ್ದಲ್ಲೇ ಕುತ್ಕೋಬೇಕು ಅನ್ಕೊಂಡಿದಾರೋ ಏನೋ, ಒಂದು ಗೊತ್ತಾಗ್ತಿಲ್ಲ ನನ್ಗಂತೂ. ಬೆಳಗ್ಗೆ ನೋಡಿದ್ರೆ ಬೇಗ ಎದ್ದಾಡ್ಕಲ್ಲೇ ಹೊಲ್ಟ್ ಬಂದು ಆಮೇಕಿದ್ದ ಇನ್ನೇನು ಬಿತ್ತನೆ ಮಾಡೋಣಂತ ಶುರು ಮಾಡ್ಕೊಂಡ್ರೆ ಡೀಸೆಲ್ ಖಾಲಿ ಆಗಿತ್ತು. ಅದಕ್ಕೆ ಅರ್ಧಕ್ಕೆ ನಿಲ್ಸಿ ಅಲ್ಲೋದ, ಅಲ್ಲೊಂದ್ ಅರ್ಧ ಮುಕ್ಕಾಲ್ ಗಂಟೆ ಮಾಡ್ದ. ತಿರ್ಗಾ ಇವಾಗೆಲ್ಲ ಹೋದ. ಏನ್ ಹುಡುಗ ಆಗಿದ್ಯಾನೋ ಹೇಳೋ ಅತ್ಲಾಗಿ. ನನಗೂ ಹೇಳಿ ಹೇಳಿ ಸಾಕಾಗ್ಬಿಟ್ಟೈತತ್ಲಾಗಿ. ಹೋಗೆ ಅದ್ ಎತ್ಲಾಗ ಹೋದ ಕರ್ಕಂಬ ಓಡೋಗೆ.
ಅಯ್ಯ ಅಯ್ಯ, ನೀನೊಂದ್ ಆಡ್ತೀಯ ಆಡ್ತೀಯ ಆಡ್ತೀಯ, ಒಂದೇಟು ಸಮಾಧಾನದಿಂದ ಇರು. ಇನ್ನೇನು ಇನ್ನು ಇದು ಇರೋದೇ ಇದೊಂದ್ ಪಟ್ಟೆ, ಇದೊಂದ್ ಪಟ್ಟೆ ಮುಗಿಸ್ಕೊಂಡತ್ಲಾಗಿ ತಿಂಡಿ ತಿನ್ಕೊಂಡು ಹೋಗ್ಬಿಡೋಣ ಅತ್ಲಾಗಿ. ಬೆಳಿಗ್ಗೆ ನೆನ್ನೆ ಎದ್ದಡ್ಕಲ್ಲೇ ನನ್ನ ಕರ್ಕೊಂಡ್ ಬಂದಿದ್ಯಾ, ಎಲ್ಲ ಆಗೈತೆ. ನೀನ್ ಅದ್ಯಾಕೆ ಹಿಂಗ ಆತರ ಮಾಡ್ತೀಯ ಏನಪ್ಪ, ಅದೆಲ್ಲ ಹೋಗ್ಬೇಕೋ ಏನೋ. ಈ ಹೊಲದ ತೋಟದ ಕೆಲಸ ಅಂತ ಶುರು ಮಾಡ್ಕೊಂಡ್ಬಿಟ್ರೆ ಆಯ್ತು, ನಿನ್ಗಂತೂ ನಿಲ್ಸಕ್ಕಾಗಲ್ಲಪ್ಪ ನಿನ್ಗೆ. ಅದ್ ಯಾಕೆ ಹಿಂಗ್ ಹೊಲತ್ತಾವ ತೋಟತ್ತಾವ ಬಂದ್ರೆ ಹಿಂಗ್ ಬಡ್ಕ ಕಿರ್ಚಾಡ್ತಿರ್ತೀಯ ಏನೋ, ಆ ಭಗವಂತಂಗ್ ಗೊತ್ತಪ್ಪ. ನಮ್ಗೂ ಹೇಳಿ ಹೇಳಿ ಸಾಕಾಗ್ಬಿಟ್ಟೈತೆ ಅತ್ಲಾಗಿ. ನೀನೊಂದ್ರೇಟು ಸಮಾಧಾನದೇನೆ ಇರು. ಬೆಳಗಿಂದ ಪಾಪ ಹುಡ್ಗ ಒಂದೇ ಸಮನೆ ಟ್ಯಾಕ್ಟ್ರಿ ಎಲ್ಲ ಹೊಡ್ದಾನೆ, ಸುಸ್ತಾಗಿರ್ಬೇಕು, ಒಂದ್ ಗಳಿಗೆ ನೀರ್ ಕುಡ್ದು ಒಂದ್ ಸ್ವಲ್ಪ ಇಲ್ಲೇ ಎಲ್ಲಾರ ಹೋಗಿರ್ಬೇಕು. ಒಂದ್ ರೇಟು ಸಮಾಧಾನನೇ ಇಲ್ದಂಗ ಆಡ್ತೀಯಲ್ಲ ನೀನಂತೂ. ಅದೇ ಯಾಕೆ ಹಿಂಗ ಆತರ ಮಾಡೋದ್ ಕಲ್ತೀಯ ಏನಪ್ಪ?
ಯಾ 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 ನೋಡ ನೋಡ ಈ ಅಜ್ಜಿ, ಹೆಂಗ್ ರೇಗಾಡ್ತಾಳಂತ ನನ್ ಮೇಲೆ. ಅಲ್ ಕಡೆ ನಾನೇನೇ ಮಾಡ್ದೆ, ನಾನಂತದ್ ಏನ್ ಹೇಳ್ತಿದ್ದೀನಂತ ಈಗ ನಾನು ಹೇಳೋದಿಲ್ಲ, ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಏನಂದ್ರೆ ನಾನು ಹೇಳ್ತಿರೋದು, ಹೊಲದ್ದು ತೋಟದ್ದು ಕೆಲಸ ಅಂದ್ರೆ ಮೊದ್ಲು ಕೆಲಸ ಮುಗಿಸ್ಕೊಂಡ್ಬಿಡ್ಬೇಕಣೆ. ಇವಾಗ ತಿರ್ಗಾ ಸ್ವಾನೆಗಿನ್ನೇನೋ ಮಳೆ ಏನಾರ ಬಂತು ಅಂದ್ರೆ ಸರಿಯಾಗುತ್ತೆ, ನೀನೇ ಹೇಳು. ಏನ್ ಕೆಲ್ಸ ಆಯ್ತು ಅದು ಮುಗಿಸ್ಕೊಂಡು ಅಪ್ಪನ್ ಹೋಗ್ಬಿಡ್ಬೇಕು. ಮಂತಾವ್ ಬೇಕಾರೆ ಕೂತ್ಕೊಂಡು ಒಂದ್ ಗಳಿಗೆ ಸುಮ್ಕೆ ಟೀ ಗೀ ಕುಡ್ಕೊಂಡ್ ಬೇಕಾರೆ ಗಂಟೆಗಟ್ಲೆ ಮಾತಾಡೋಣ. ಈಗ ಕೆಲ್ಸ ಆಯ್ತಂದ್ಮೇಲೆ ಮುಗಿಸ್ಕೊಂಡ್ಬಿಡ್ಬೇಕಣೆ. ಕೆಲ್ಸ ಯಾವತ್ತೂ ಕೂಡ ಇಟ್ಕೊಂಡು ಅಲ್ಲಿ ಇಲ್ಲಿ ತಿರ್ಗಾಡಕ್ಕಂಗೆಲ್ಲ ಹೋಗ್ಬಾರ್ದು. ಅದನ್ನ ಹೇಳಕ್ ಬಂದ್ರೆ ನೀನು ನನ್ ಮೇಲೆ ರೇಗಾಡ್ತೀಯಲ್ಲೇ. ಆಯ್ತ್ ಕಣ್ ಬಿಡಮ್ಮ, ನನ್ಗೇನಾಗ್ಬೇಕಾಯ್ತೆ. ನಾನು ಆ ಹುಡುಗಿ ತಿಂಡಿ ಗಿಂಡಿ ತಗೊಂಬರೋಷ್ಟ್ರಲ್ಲಿ ಅತ್ಲಾಗ ಕೆಲ್ಸ ಎಲ್ಲ ಮುಗಿಸ್ಕೊಂಡು ತಿಂಡಿ ತಿನ್ಕೊಂಡ್ ಅತ್ಲ ಮುಗಿಸ್ಕೊಂಡು ಹೋಗ್ಬಿಡೋಣ ಮನೆ ಕಡೆ ಅಂತ ನಾನ್ ನೋಡಿರೆ ಹಸ್ಕುಳ್ನ ಬೇರೆ ಬಿಟ್ಕೊಂಬಂದಿಲ್ಲ ಏನಿಲ್ಲ. ತಿರ್ಗಾ ಹೋಗಿ ಮಂತ ಹೋಗ್ಬಿಟ್ಟು ಹಸ್ಕುಳ್ನ ಬೇರೆ ಬಿಟ್ಕೊಂಬರ್ಬೇಕು. ನಾನು ಹೇಳಿರೆ ಅರ್ಥನೇ ಮಾಡ್ಕೊಳಲ್ವಲ್ಲ ನೀನು, ನನ್ ಮೇಲೆ ರೇಗಾಡ್ತೀಯ. ಪರವಾಗಿಲ್ಲ ಕಣೆ ನೀನು ಅಂತರು.
ಅತ್ತೆ ಮಾಮ, ಆಯ್ತಾ ರಾಗಿ ಬಿತ್ತನೆ ಎಲ್ಲ ಮಾಡಿ? ಹಾ, ಇನ್ಯಾಕೆ ಟ್ಯಾಕ್ಟ್ರಿ ಎಲ್ಲ ನಿಲ್ತಿದ್ದೀರಾ? ನೀನು ನಿನ್ಕೊಂಡಿದ್ದೀರಾ, ಅತ್ತೆನೂ ನಿನ್ಕೊಂಡಿದಾರೆ, ಯಾಕೆ ಬಿತ್ತನೆ ಮಾಡಿಲ್ವಾ ಇನ್ನು ಈ ಪಟ್ಟೆಗೆ? ಯಾಕೆ ಮಾಮ, ಯಾಕೆ ಏನಾಯ್ತು?
<laughs> ಅಮ್ಮಣ್ಣಿ, ಸರೋಜಮ್ಮ, ನೀನ್ ಯಾವಾಗಮ್ಮ ಬಂದೆ? ಯಾಕೆ ಇಲ್ಲ ಕಣೆ ಅಮ್ಮಣ್ಣಿ. ಹ್ಞೂ, ಇನ್ನೇನ್ ಇದೊಂದ್ ಪಟ್ಟೆನೇ ಇರೋದು, ಮುಗೀತ್ ಕಣ್ ಬಾ, ಹಾಗೆ ಹೋಗುತ್ತೀನೇನು. ಹ್ಞೂ, ಇದನ್ ಮುಗಿಸ್ಕೊಂಡತ್ಲಾಗಿ ತಿಂಡಿ ತಿನ್ಕೊಂಡು ಒಟ್ಟಿಗೆ ಹೋಗ್ಬಿಡೋಣಂತೆ. ಏನಂದ್ರೆ ನಿಮ್ಮ ಯಪ್ಪ ಆ ಹುಡ್ಗ ಇಲ್ಲೇ ಎಲ್ಲ ಹೋದ ಕಣಮ್ಮ. ಹ್ಞೂ, ಟ್ಯಾಕ್ಟ್ರಿ ನಿಲ್ಲಿಸ್ಬಿಟ್ಟು ಅವನು ಹೋದವನ್ ಈ ಕಡೆ ಬರ್ಲೇ ಇಲ್ಲಮ್ಮ ಈಟತ್ತಾದ್ರು. ಹ್ಞೂ, ಅದೇ ಸುಮ್ಕೆ ಇನ್ನೇನು ಟ್ಯಾಕ್ಟ್ರಿನೇ ನಿಲ್ಲಿಸ್ಕೊಂಡಿದ್ದಾನಲ್ಲ, ಇನ್ನೇನಂತ ನಾವು ಸುಮ್ಮಕ್ ನಿನ್ಕೊಂಡ್ಬಿಟ್ಟು ಇನ್ನೇನ್ ಆಗೋಗುತ್ ಕಣ್ ಬಾ. ಹ್ಞೂ, ಇದೊಂದು ಪಟ್ಟೆ ಮುಗಿಸ್ಕೊಂಡ್ಬಿಟ್ರೆ ಅತ್ಲಾಗಿ ಮುಗ್ದೆ ಹೋಯ್ತು, ಮನೆ ಕಡೆ ಹೋದ್ರೆ ಆಗುತ್ತೆ. ತಿಂಡಿ ಏನ್ ಮಾಡ್ಕೊಂಬಂದಮ್ಮ ನೀನು? ತಿಂಡಿ ಮಾಡ್ಕೊಂಬಂದ, ಅಡ್ಗೆ ಮಾಡ್ಕೊಂಬಂದ? ಆ
ಕಣಮ್ಮಮ್ಮ, ಹ್ಞೂ, ಅಡಿಗೆ ಮಾಡೋ ಅಷ್ಟು ನನಗೆ ಪುರ್ಸೊತ್ತಿರಿಲ್ಲ ಕಣಮ್ಮಮ್ಮ, ಒಬ್ಳೆ ಮಾಡ್ಕೊಂಡ್ ಬರ್ಬೇಕು ನೋಡು, ಒತ್ತಾಗುತ್ತೆ. ಮತ್ತೆ ನೀವು ಬೇರೆ ಹೊಟ್ಟೆ ಹಸ್ಕೊಂಡಿರ್ತೀರ, ಬೆಳಿಗ್ಗೆ ಬೇಗ ಬೇರೆ ಎದ್ ಬಂದ್ರಿ ಅಲ್ಲ, ಅದಕ್ಕೆ ಎಲ್ಲ ಬೇಜಾರ್ ಮಾಡ್ಕೊಂತೀರೋ ಏನೋ ಎತ್ತ ಅನ್ಕೊಂಡು ಒಂದ್ರಿಟು ತಿಂಡಿನೇ ಮಾಡ್ಕೊಂಡ್ ಬಂದೆ ಕಣಮ್ಮಮ್ಮ. ಹ್ಞೂ ಸರೋಜಮ್ಮ, ಸದ್ಯ ಏನಾರ ಒಂದ್ ಮಾಡ್ಕೊಂಡ್ ಬಂದಿಯಲ್ಲಮ್ಮ. ಹ್ಞೂ, ಹೊಲದ ಕೆಲಸ ಮಾಡ್ಬೇಕಾದ್ರೆ ಸದ್ಯ ಹೊಲದ ಕೆಲಸ ಮುಗಿಸ್ಕೊಂಡ್ ಬರ್ರಿ ಮೊದ್ಲು. ಹ್ಞೂ, ಆಮೇಕಿಂದ ಬೇಕಾದ್ರೆ ಆ ತಿಂಡಿ ಅಡಿಗೆ ಏನಾದ್ರೂ ಬೇಕಾದ್ರೆ ಮಾಡ್ಕೊಂಡ್ ತಿಂದ್ರೆ ಆಗುತ್ತೆ. ಮಳೆ ಗಿಳೆ ಬಂದತು ಮತ್ತೆ ಬೇಗ ಕೆಲಸ ಮುಗಿಸ್ಕೊಂಡು ಹೋದ್ರೆ ಆಗುತ್ತೆ ಕಣ್ ಬಾರಮ್ಮ. ಹ್ಞೂ, ಮೊದ್ಲು ಕೆಲಸ ಮುಗುಲಿ.
ಕಣ್ ಬಾರಮ್ಮ, ಏನು ಆಗಲ್ಲ, ಏನೋ ಒಂದು ಮಾಡ್ಕೊಂಬಂದಿಯಲ್ಲ ಸದ್ಯ ನೀನು, ಬಾ ಇರ್ಲಿ. ಹ್ಞೂ, ಸದ್ಯ ಬೆಳಗ್ಗೆಯಿಂದ ಕೆಲಸ ಮಾಡಿ ಸಾಕಾಗ್ಬಿಟ್ಟೈತೆ, ಹೊಟ್ಟೆಗೆ ಏನ್ ಸಿಕ್ಕಿರು ಸಾಕು ಅನ್ಸುತ್ತೆ ನಮ್ಗೆ. ಹ್ಞೂ, ತಿಂಡಿನಾದ್ರೂ ಆಗ್ಲಿ ಅಡ್ಗೆನಾದ್ರೂ ಆಗ್ಲಿ ಬಾ. ಇವಾಗ ತಿಂಡಿ ಮಾಡ್ಕೊಂಡ್ ಬರ್ಬೇಕು, ಅಡ್ಗೆ ಮಾಡ್ಕೊಂಡ್ ಕೂತ್ಕೋಬೇಕು ಅಂತ ಪುರ್ಸತ್ತಿಲ್ಲ. ಮೊದ್ಲು ಹೊಲದ ಕೆಲಸ ಮುಗಿದ್ರೆ ಸಾಕಾವ. ಬಾರಮ್ಮ.
ಕಣತೆ, ಎಲ್ಲರಿಗೆ ನೀವು ಮಂತವಿಂದ ತಗೊಂಬರೋದಲ್ವಾ? ಹಾ, ಅಲ್ಲೇ ಇದ್ರ ನಿಮ್ ಮಂಚದ ಮೇಲೆ ನಿನಗೆ ಇಟ್ಟು ಹಂಗೆ ಬಂದಿದ್ದೀರಾ. ಹ್ಞೂ, ತಿರ್ಗಾ ಇವಾಗ ದುಡ್ಡು ಕೊಟ್ಟು ಕಳ್ಸ್ತೀರಾ ನೀವು ತಗೊಂಬರಕ್ಕೆ? ಹಾ ಹಾ, ಹೋಗ್ರಿ, ನೀವು ಮರ್ತೇ ಬಿಡ್ತೀರಾ ಕಣತೆ ನೀವು. ಆ ಅಮ್ಮಣ್ಣೆ ಸುಮ್ಕಿರಿ ಅತ್ಲಾಗಿ. ಹ್ಞೂ, ನಿಮ್ಮ ಮಾಮಂದರ್ಧ ಕಾಟ ನನಗೆ. ಹ್ಞೂ, ಅಯ್ಯ ಅಯ್ಯ ಅಯ್ಯ, ಹೊಲದ್ದು ತೋಟದ್ದು ಏನಾರು ಕೆಲಸ ಆಯ್ತಂದ್ರೆ ರಾತ್ರಿ ಎಲ್ಲ ನಿದ್ದೆ ಮಾಡಲ್ ಕಣಮ್ಮ. ಹ್ಞೂ, ಬೆಳಿಗ್ಗೆ ಯಾವಾಗ ಆಗುತ್ತೋ, ಹ್ಞೂ, ಹೊಲದಲ್ಲಿ ರಾಗಿ ಯಾವಾಗ ಹಾಕನೋ, ಟ್ಯಾಕ್ಟ್ರಿ ತಗೊಂಡಿದಾನ ಹುಡುಗವು, ಹ್ಞೂ, ಎದ್ನ ಕೇಳು ಅಂತ 4 ಗಂಟೆಗೆ ಶುರು ಮಾಡ್ಕೊಂಡ್ಬಿಡುತ್ತೆ ನಿಮ್ಮ ಮಾಮ ಅಂತೂ. ಹ್ಞೂ, ಅದ್ ಕೆಲಸ ಮಾಡ್ಬೇಕು, ಇದ್ ಕೆಲಸ ಮಾಡ್ಬೇಕು, ರಾಗಿ ಹಾಕ, ಗೊಬ್ಬರ ಹಾಕ, ಹ್ಞೂ, ಅದ್ ಮಾಡು ಇದ್ ಮಾಡು ಅಂತ ಅಯ್ಯ ಅನಿಸ್ಬಿಡುತ್ತೆ ಕಣಮ್ಮ. ನಾನು ಅದೇ ಅರ್ಧ ಇದ್ರಲ್ಲಿ ಮರ್ತೆ ಬಿಟ್ಟೆ ಕಣ್ ಹೇಳು. ಹ್ಞೂ, ನೀನಾದ್ರೂ ತಗೊಂಬರೋದಲ್ವೇನಮ್ಮಣಿ? ಹ್ಞೂ ಹ್ಞೂ, ಅಲ್ ಕಣತೆ, ನಾನು ತಗೊಂಬರನಂತ ನೆನಪು ಮಾಡಿನೇನೆ ಈ ಕಡೆ ಇಟ್ಟಿದ್ದೆ ಕಣತೆ ಮಂಚ ತಾವ್ಲೇನೆ. ಹ್ಞೂ, ಇನ್ನೇನು ತಿಂಡಿ ತಗೊಂಡು ಇನ್ನೇನು ಹೋಗ್ತೀನಲ್ಲ ಹೊಲತ್ತಾವ, ಅವಾಗ ತಗೊಂಡು ಹೋದ್ರೆ ಆಗುತ್ತೆ, ಅತ್ತೆ ಮರ್ತೋಗಿದಾರ ಅಂತಾನೆ ತೆಗೆದು ಒಂದ್ ಕಡೆ ಇಟ್ಟಿದ್ದೆ ಮಂಚದ ಮೇಲೆ. ನಾನು ಬರ್ಬೇಕಾದ್ರೆ ನಾನು ನಿಮ್ಮಂಗೆ ಮರ್ತೆ ಬಂದ್ಬಿಟ್ಟೆ ಕಣತೆ, ಏನ್ ಮಾಡೋಣ. ಹ್ಞೂ, ಈ ಕಡೆ ಈ ಸಾಕಜ್ಜಿ ಬೇರೆ ಬಂದಿದ್ರ, ಅವಜ್ಜಿ ಇದ್ರ ಹತ್ರ ಬೇರೆ ಸೊಸೈಟಿ ತಾವ್ ಹೋಗ್ತಿದೀವಿ, ಅಕ್ಕಿ ಕೊಡ್ತಿದಾರಂತೆ, ಹೆಬ್ಬೆಟ್ ಕೊಟ್ಟು ಅಕ್ಕಿ ತಗೊಂಬರಕ್ಕೆ ನಿಮ್ಮ ಅತ್ತೆ ಬರ್ತಾರೆ ಕೇಳಮ್ಮ ಅಂತ ಬೇರೆ ಹೇಳಿರು. ನಾನು ಅವಜ್ಜಿ ತಾವ್ಲ ಅರ್ಧ ಗಂಟೆ ಮಾತಾಡ್ಕೊಂಡು ನಿಂತ್ಕೊಂಡ್ಬಿಟ್ಟೆ, ಒತ್ತು ಬೇರೆ ಆಗೋಯ್ತಲ್ಲ. ಹ್ಞೂ, ಇಲ್ಲಿ ಹೊಲತ್ತಾವ್ ಬೇರೆ ಮಾಮಾದು ಹೊಟ್ಟೆ ಹಸ್ಕೊಂಡಿರಕ್ ಆಗಲ್ಲ ಏನಿಲ್ಲ, ಬೇಜಾರ್ ಮಾಡ್ಕೊಂತಾರಂತ ನಾನು.
ಬಂದೆ ಕಣತ್ತೆ, ಬೇಗ ಮರ್ತು ಬಂದ್ಬಿಟ್ಟೆ.
ಇರ್ಲಿ ಬಿಡಮ್ಮ ಸರೋಜಮ್ಮ, ಯಾಕೆ ಹಿಂಗ್ ಬೇಜಾರ್ ಮಾಡ್ಕೊಳ್ತೀಯ? ಹ್ಞೂ ಪಾಪ ನೀನು ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಪಾಪ ಏನೇನಂತ ಮಾಡ್ತೀಯ? ಮನೆ ಕೆಲಸ ಮಾಡ್ಕೊಂಡು ತಿಂಡಿ ಮಾಡ್ಕೊಂಡ್ ಬರೋದ್ರಲ್ಲೇನೇನೆ ಸುಸ್ತಾಗ್ಬಿಡುತ್ತೆ. ಮನೆ ಕೆಲಸ ಎಲ್ಲ ಒಬ್ಳೆ ಮಾಡ್ಕೊಂಡ್ ಬರ್ಬೇಕು ಇವತ್ತು, ಯಾರು ಇರಿಲ್ಲ ಏನಿಲ್ಲ, ನೀರ್ ಹಿಡಿಬೇಕು, ಕಸ ಗುಡಿಸ್ಬೇಕು, ಎಲ್ಲ ಮಾಡ್ಕೊಂಡ್ ಬಂದೀಯ ಪಾಪ. ಹ್ಞೂ ಅದ್ರಲ್ಲಿ ಇಲ್ಲಿ ಮನೇಲಿ ಎಲ್ಲಾರು ಇರುವಾಗ್ಲೇನೆ ಕೆಲವು ಟೈಮು ನಾವು ಮರ್ತು ಬಂದಿರ್ತೀವಿ. ಅಂತದ್ರಲ್ಲಿ ಪಾಪ ಒಬ್ಳೆ ಇನ್ನೇನೇನಂತ ನೆನಪು ಮಾಡ್ಕೊಂಡು ತಗೊಂಬರ್ತೀಯ ಕಣ್ ಹೇಳು. ಇರ್ಲಿ ಇವಾಗ. ಅಲ್ಕಣಮ್ಮ, ಈ ಹುಡ್ಗುಂತಾವ ಸಣ್ಣವಂತಾವ ದುಡ್ಡು ಕೊಟ್ಟು ಕಳ್ಸಿದ್ದೆ ಕಣಮ್ಮ, ಎಲೆಡ್ಕೆ ತಗೊಂಬಾರ ತಗೊಳ್ಳ ಪಾಪ, ನಿಮ್ಮ ಅಜ್ಜಿ ತಿಂಡಿ ಗಿಂಡಿ ತಿನ್ಕೊಂಡು ಎಲೆಡ್ಕೆ ಹಾಕೊಳುತ್ತೆ ಅಂತ ದುಡ್ಡು ಕೊಟ್ಟು ಕಳಿಸ್ದೆ. ಇಲ್ ಕಣ್ತಾತ ನಾನು ಹೋಗಲ್ಲ ಅಂದ್ರೆ ಹೋಗಲ್ಲ ಅಂತ ಆಟ ಮಾಡ್ಕೊಂಡ್ ಬೇರೆ ಕುಂತಿದ್ದವು ಟ್ಯಾಕ್ಟ್ರಿ ಹತ್ರ. ಹ್ಞೂ ಅವರಪ್ಪ ಗದ್ರಸ್ ತಕ್ಷಣ ಹೋಗಿ ತಗೊಂಬರ್ತೀನಿ ಕಣಪ್ಪ ಅಂತ ಹೋದ. ನೋಡಿರೆ ಈಟತ್ತಾದ್ರೂ ಬರ್ಲಿಲ್ಲ. ಅದೆಲ್ಲಿ ಹುಡುಗರ ಜೊತೆ ಮಾತಾಡ್ಕೊಂಡು ಆಟ ಆಡ್ಕೊಂಡು ಕೂತ್ಕೊಂಡ್ಬಿಟ್ನೋ ಏನ. ಹ್ಞೂ ಹೋಗತ್ಲಾಗಿ.
ಇಲ್ ಕಣಮ್ಮಮ್ಮ, ನನಗೂ ಅಲ್ಲಿ ದಾರಿ ಅಡ್ಡಕ್ಕೆ ಸಿಕ್ಕಿದ್ದ ಬರ್ಬೇಕಾದ್ರೆ. ಎಲ್ಲಿ ಹೋಗ್ತಿದ್ಯಾ ಅಂತ ಕೇಳಿದಾಗ ಹಿಂಗ್ ಹಿಂಗ್ ಹೇಳ್ದ, ಎಲೆ ಅಡ್ಕೆ ತರ್ಸಿರು ಅಜ್ಜಿ ತಾತ, ಅದಕ್ಕೆ ಹೋಗ್ತಿದ್ದೀನಿ ಕಣಮ್ಮ ಅಂತ ಹೇಳ್ದ. ಬೆಳಗ್ಗೆಯಿಂದ ಬೇರೆ ಆಟ ಆಡ್ಕೊಂಡು ಬೇರೆ ಸುಸ್ತಾಗಿರ್ತೀಯ, ಹೊಲತ್ತಾವ ಅಡ್ಡಾಡಿ ಅಡ್ಡಾಡಿ ಆ ಕಡೆಯಿಂದ ಈ ಕಡೆ ಹೊಟ್ಟೆ ಹಸ್ಕೊಂಡಿರ್ತೀಯ, ರಪ್ಪನ ರಪ್ಪನ್ ಬರ್ಬೇಕು ಹುಡುಗರ ಜೊತೆ ಅಲ್ಲಿ ಎಲ್ಲೂ ಆಟ ಆಡ್ಕೊಂಡು ನಿಂತ್ಕೋಬೇಡ ಅಂತ ಹೇಳ್ ಕಳ್ಸಿದೀನಿ. ಹ್ಞೂ ಸರಿ ಕಣಮ್ಮ ಆಯ್ತು, ರಪ್ಪನ ರಪ್ಪನ್ ಬರ್ತೀನಿ ಹೋಗಿರು ಅಂತ ಹೇಳಿದ. ಬರ್ತಾನ್ ಕಣ್ ಹೇಳಮ್ಮಮ್ಮ, ಹೇಳಿದೀನಿ, ಎದುರ್ಸ್ ಬಂದಿದ್ದೀನಿ, ಎಲ್ಲೂ ಹೋಗಲ್ಲ ಆಟ ಆಡಕ್ಕೆ ಎಲ್ಲೂ ಹೋಗಲ್ಲ, ಬರ್ತಾನ್ ಕಣ್ ಹೇಳ್ರಿ. ಕಣಮ್ಮಮ್ಮ ಇವ್ರು ಎತ್ಲಾಗ ಹೋದ್ರು, ಈಟತ್ತಾದ್ರೂ ಬರ್ಲಿಲ್ಲ ಏನಿಲ್ಲ, ಟ್ಯಾಕ್ಟ್ರಿ ಬಿಟ್ಟು. ಅತ್ಲಾಗಿ ಇಷ್ಟೊತ್ತಿಗೆ ಬಿತ್ತನೆ ಮುಗ್ದೋಗ್ಬಿಡೋದಪ್ಪ. ಹೋದ್ರೆ ಒಂದ್ ಗಂಟೆ ಗಟ್ಲೆ ಹೋಗ್ಬಿಡ್ತಾರೆ. ಯಾರ್ ಸಿಕ್ಕಿರೋ ಏನೋ ಇಲ್ಲಿ ಹೊಲ್ದತ್ರ ಅವ್ರು ಇವ್ರು ಅಡ್ಡ ಆಡ್ಕೊಂಡ್ ಬರ್ತಿರ್ತಾರೆ, ಮಾತಾಡ್ಕೊಂಡ್ ನಿಂತ್ಕೊಂಡ್ಬಿಟ್ರ ಏನೋ. ಕೆಲಸ ಮಾಡೋ ಟೈಮಲ್ಲಿ ಇವರು ಅಲ್ಲಿ ಇಲ್ಲಿ ಹೋಗ್ಬಿಟ್ರೆ ಸರಿಯಾಗುತ್ತಾ?
ನಾನು ಆವಾಗ್ಲಿಂದ ಅದೇ ಮಾತು ಹೇಳ್ತಿದ್ದೀನಿ ಕಣಮ್ಮ. ಹ್ಞೂ ನಿಮ್ಮ ಅತ್ತೆ ಇದ್ದಾಳಲ್ಲ ನಿಮ್ಮ ಅತ್ತೆ, ಅಯ್ಯ ಅಯ್ಯ ಅಯ್ಯ, ಅವ್ರ ಮಕ್ಳು ಏನ್ ಮಾಡಿದ್ರು ನಿಮ್ಮ ಅತ್ತೆಗೆ ಹ್ಞೂ ಏನು ಅನ್ನಂಗಿಲ್ಲ ಕಣಮ್ಮ ನಾನು. ಹ್ಞೂ ಸುಮ್ಕಿರು, ಅವ್ರಿಗೆ ಗೊತ್ತೈತೆ ಮಾಡ್ಕೊಂತಾರೆ ಅಂತ ನನ್ಗೆ ಗದರ್ಸ್ಬಿಡ್ತಾಳೆ. ನಾನು ಅದು ಕತ್ಲಾಗಿ ಏನು ಮಾತಾಡಕ್ ಹೋಗಲ್ ಕಣಮ್ಮ. ಹ್ಞೂ ಅವ್ರಿಷ್ಟ ಏನಾರು ಮಾಡ್ಕೊಳ್ಳಿ ಅಂತ.
ಓಹೋ, ಅಲ್ಲೇ ರಂಗಪ್ಪ ಅಲ್ಲೇ ರಾಗಿ ಬಿತ್ತನೆ ಶುರು ಮಾಡ್ಕೊಂಡಿದ್ದಾನ ಕಣಪ್ಪ. ಆ ಯಾ ನಮ್ಗೆ ಹೇಳೇ ಇಲ್ಲ ಒಂದು ಮಾತು ನೀವು ರಾಗಿ ಬಿತ್ತನೆ ಮಾಡ್ತೀವಂತ. ಆ ಏನೇನೋ ಮಾಡ್ಬಿಡ್ತಾನೆ, ಇವ್ರದೇ ಸ್ವಂತ ಟ್ಯಾಕ್ಟ್ರಿ ಐತಲ್ಲ, ಇನ್ನೇನು ಬೇರೆಯವ್ರಿಗೂ ಕರಿಯಂಗಿಲ್ಲ ಏನಿಲ್ಲ ಅತ್ಲಾಗಿ ಪುರುಸೊತ್ ಮಾಡ್ಕೊಂಡು ಹೆಂಗ ಬಿತ್ತನೆ ಮಾಡ್ಬಿಟ್ಟಿದಾನ ಅತ್ಲಾಗಿ. ಹ್ಞೂ ಹ್ಞೂ ಇದನ್ ಪಟ್ಟೆ ಇರ್ಬೇಕು, ಇನ್ನೇನು ಅಕ್ಕಪಕ್ಕದ ಪಟ್ಟೆ ಎಲ್ಲ ಮುಗಿಸ್ಕೊಂಡ್ ಬಂದ ನೀನೇನು. ಏನಾರ ರಂಗಪ್ಪ ರಾಗಿ ಬಿತ್ತನೆ ಮಾಡ್ತಿದ್ಯನ್ನಪ್ಪ? ಅಬ್ಬಾ ಅಬ್ಬಾ, ಒಂದ್ ಮಾತು ಹೇಳಿಲ್ವಲ್ಲ ಮಾರಾಯ ನೀನು ರಾಗಿ ಬಿತ್ತನೆ ಮಾಡ್ತಿರೋದು. ಹ್ಞೂ ಹೇಳ್ದಂಗೆ ಕೇಳ್ದಂಗೆ ನೀನು ಹೇಳ್ತಿ ಇದು ಮಾಡ್ಕೊಂತೀಯಲ್ಲಪ್ಪ ನೀನು. ಬಲು ಬುದ್ಧಿವಂತ ಇದ್ಯಾ ಕಣಿ ಹೇಳ ರಂಗಪ್ಪ ನೀನು.
ಏಯ್ ಲೇ ಲೇ ಶಂಕರಪ್ಪ, ಇದ್ಯಾಕಲ್ಲ ಹಿಂಗ್ ಮಾತಾಡ್ತೀಯ? ಆಹಾ, ನಿನ್ನೆ ಹಾಲು ಹಾಕ್ಬಿಟ್ಟು ಆ ಕಡೆಯಿಂದ ಡೈರಿ ತಾವ್ಲಿಂದ ನಾನು ನೀನು ಮಾತಾಡ್ಕೊಂಡ್ ಬರ್ತಿರ್ಬೇಕಾದ್ರೆ ಇನ್ನೇನು ನಮ್ಮ ಹುಡುಗಂಗೆ ಹೇಳಿದಿನ್ ಕಣ್ಣ ಶಂಕರಪ್ಪ, ಇನ್ನೇನು ನಾಳೆ ಬಿತ್ತನೆ ಮಾಡ್ಬೇಕು ಅನ್ಕೊಂಡಿದೀವಿ ಅತ್ಲಾಗಿ ಅಂತ ಹೇಳಿರಲ್ವಲ್ಲ? ಆ ಓಹೋ, ತಲೆ ಎಲ್ಲಿಟ್ಕೊಂಡಿದ್ದೆ ನೀನು? ಓ ನಾನು ಹೇಳಿದ್ರು ನೀನು ಹೇಳಲ್ಲ ಅಂತ ನನ್ನ ಮೇಲೆ ಕೋಪ ಮಾಡ್ಕೊಂತೀಯಲ್ಲ ಶಂಕರಪ್ಪ, ನೀನು ಒಂಥರ ಕಲ್ತಿ ಹಾಕೊಂಡು ಹೇಳು. ಹ್ಞೂ ಮತ್ತಿನ್ನೇನ್ ಸಮಾಚಾರ? ಎಲ್ಲೋಗಿದ್ದೆ? ಎಲ್ಲ ಹೊಲ್ತಾ ಹೋಗಿದ್ದೇನೋ?
ಹ್ಞೂ ಕಣ, ಇನ್ನೇನು ಮಾಡೋಣ, ನಾನು ಹೊಲ್ತಾವ್ಲೇನೇನೋ ಹೋಗಿದ್ದೆ. ಹ್ಞೂ, ಇನ್ನೇನು ನಿಮ್ಮದು ರಾಗಿ ಬಿತ್ತನೆ ಮಾಡಿ ಆಗಿದ್ರೆ ಅತ್ಲಾಗಿ ಇನ್ನೊಂದು ಎರಡು ನಾಳೆ ನಾಡಿದ್ರಲ್ಲಿ ಅತ್ಲಾಗಿ ನಮ್ದಕ್ಕೂ ಒಂದು ಸ್ವಲ್ಪ ಬಿತ್ತನೆ ಮಾಡ್ಬೇಕಿತ್ತಪ್ಪ ಅತ್ಲಾಗಿ. ನಿಮ್ಮ ಹುಡ್ಗಂಗೆ ಹೇಳಿದ್ದೆ, ಇನ್ನೊಂದು 2-3 ದಿವಸದಲ್ಲಿ ಬರ್ತೀನಿ ಕಣಿ ಹೇಳಜ ಅಂತ ಹೇಳಿದ್ದ. ಅತ್ಲಾಗಿ ನಾವು ಬಿತ್ತನೆ ಮಾಡೋಣಂತ. ಹ್ಞೂ, ಒಳ್ಳೆ ಅದಾವೇರೆ ಐತೆ.
ಕಣೆ ಹೇಳ, ನಮ್ದು ಇವತ್ತಿನ ಎಷ್ಟೊತ್ತಾಗುತ್ತೋ, ಇದೊಂದ್ ಪಟ್ಟೆ ಇರೋದು ಅಷ್ಟೇ ಕಣೋ. ಹ್ಞೂ, ಇಷ್ಟೊತ್ತಿಗೆ ಆ ಹುಡುಗ ಎತ್ಲಾಗ ಹೋದ ಕಣ, ಅವ್ನು ಬಂದಿದ್ರೆ ಅತ್ಲಾಗಿ ಈ ಪಟ್ಟೆನೂ ಮುಗಿಸ್ಕೊಂಡು ಅತ್ಲಾಗಿ ತಿಂಡಿ ತಿನ್ಕೊಂಡು ಆರಾಮಾಗಿ ಹೋಗ್ಬಿಡ್ತಿದ್ವು ಅತ್ಲಾಗ ಮನೆ ಕಡೆ. ಆ ಸ್ಕೂಲ್ನ ಬೇರೆ ಬಿಟ್ಕೊಂಬಂದಿಲ್ಲ ಏನಿಲ್ಲ. ಹ್ಞೂ, ಒತ್ತಾಗ್ಬಿಡುತ್ತೆ, ಬೇಗ ಬಾರ್ಲ ಪಾಪ ಅಂತ ಹೇಳ್ದೆ, ಇವ್ನು ಎತ್ಲಾಗ ಹೋದ್ನು ಏನೋ ಗೊತ್ತಿಲ್ಲ. ಹ್ಞೂ, ಇನ್ನೇನು ಮುಗ್ದೋಗುತ್ ಕಣ್ ಹೇಳು, ನಾಳೆ ನಾಡ್ದು ನಿಮ್ದಕ್ ಬೇಕಾದ್ರೆ ಕರ್ಕೊಂಡು ಹೋಗುವಂತೆ ಬಿತ್ತನೆ ಮಾಡಿರಂತೆ ಇನ್ನೇನು. ಹ್ಞೂ, ನಾವು ಬಾಡಿಗೆ ಗಿಡಿಗೆ ಅಲ್ಲಿ ಇಲ್ಲಿ ಹೋಗ್ತಿರ್ತಾನಲ್ಲ ಇನ್ನೇನು, ಮುಖ್ಯ ಹೊಡಿಯಕ್ಕೆಲ್ಲ ಕರಿತಿರ್ತಾರಲ್ಲ, ಅದಕ್ಕೆ ಅತ್ಲಾಗಿ ಈ ವರ್ಷ ಬೇಗ ಮುಂಚಿತವಾಗ್ಲೇನೆ ಅತ್ಲಾಗಿ ರಾಗಿ ಎಲ್ಲ ಹಾಕೊಂಡ್ಬಿಟ್ಟು ಕಣಪ್ಪ, ಇನ್ನೇನ್ ಮಾಡೋಣ, ಒಳ್ಳೆ ಅದ ಇತ್ತು, ಟೈಮು ಇತ್ತು ಇನ್ನೇನು. ಹ್ಞೂ.
ಮಾಮ ಬರ್ರಿ, ತಿಂಡಿ ಮಾಡ್ಕೊ ಬರ್ರಿ ನೀವು. ಹ್ಞೂ, ಇವ್ರು ಬರಲ್ಲ ಏನಿಲ್ಲ, ಇಷ್ಟೊತ್ತಿಗೆ ನಾನು ಬರ್ತಾರೆ ಇನ್ನೇನು, ಈ ಪಟ್ಟೆ ಎಲ್ಲ ರಾಗಿ ಬಿತ್ತನೆ ಮಾಡಿ ಅತ್ಲ ಮುಗಿಸ್ಕೊಂಡು ತಿಂಡಿ ತಿಂದ್ರೆ ಆಗುತ್ತೆ ಅಂತ ನಾನು ಸುಮ್ಕಾಗಿದ್ದೆ. ಇವ್ರು ಈಟತ್ತಾದ್ರೂ ಬರ್ಲಿಲ್ಲ ಏನಿಲ್ಲ. ಬರ್ರಿ, ಇಷ್ಟೊತ್ತಿಗೆ ಹಂಗ ತಿಂಡಿನೇ ತಿನ್ಕೊಂಡ್ಬಿಡ್ತಿದ್ರಿ ಹಂಗ. ಹ್ಞೂ, ಸುಮ್ಕೆ ಯಾಕೆ ಕಾಲ ಕಳಿತೀರಾ? ಆಮೇಕಿಂದ ಬೇಕಾದ್ರೆ ಬಿತ್ತನೆ ಮಾಡೋಣಂತೆ ತಿಂಡಿ ತಿಂದಾದ್ಮೇಲೆ. ನೀವು ಬೇರೆ ಹೊಟ್ಟೆ ಹಸ್ಕೊಂಡಿರಲ್ಲ ಏನಿಲ್ಲ, ಅತ್ತೆ ಬೇರೆ ಮಾತ್ರೆ ಬೇರೆ ನುಂಗ್ಬೇಕು. ಬರ್ರಿ, ಮೊದ್ಲು ತಿಂಡಿ ಮಾಡ್ಕೊ ಬರ್ರಿ ಬೇಗ. ಹ್ಞೂ, ಅವ್ರು ಯಾವಾಗ್ಲಾರು ಬರ್ಲಿ, ಇನ್ನೇನ್ ಮಾಡಕ್ಕಾಗುತ್ತೆ. ಮಣಿ ತಡಿಯ ಮಣಿ ಒಂದ್ ರೇಟು. ಹ್ಞೂ, ಏನ್ ಅಂತ ಅರ್ಜೆಂಟ್ ಏನಿಲ್ಲ, ಯಾರಿಗೂ ಏನು ಹೊಟ್ಟೆ ಹಸ್ತಿಲ್ಲ ಏನಿಲ್ಲ. ಇದೊಂದ್ ಚಿಕ್ಕ ಪಟ್ಟೆ ಐತೆ ಅಷ್ಟೇ ಕಣಮ್ಮ, ಇದೆಷ್ಟೊತ್ತಾಗುತ್ತೆ ಅಂತ. ತಿರ್ಗಾ ಈಗ ತಿಂಡಿ ತಿನ್ಕೊಂಡು ಒಂದ್ ಗಳಿಗೆ ಸುಧಾರ್ಸ್ಕೊಂಡ್ ಕೂತ್ಕೊಂಡ್ಬಿಟ್ರೆ ತಿರ್ಗಾ ಕೆಲಸ ಮಾಡೋಕ್ ಆಗಲ್ಲ ಕಣಮ್ಮ, ಒಂಥರ ಬ್ಯಾಸರ ಆಗಂಗ್ ಆಗ್ತಿರುತ್ತೆ. ಹ್ಞೂ, ಅದಕ್ಕೆ ಅತ್ಲಾಗಿ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಒಟ್ಟಿಗೆ ಊಟ ತಿಂಡಿ ತಿನ್ಕೊಂಡು ಹೋಗೋಣಂತೆ. ಸುಮ್ಕಿರು ಒಂದ್ ರೇಟು, ಬರ್ಲಿ ಅತ್ಲಾಗಿ ಇನ್ನೇನ್ ಮಾಡೋಣ, ಇಲ್ಲ ಎಲ್ಲ ಹೋಗಿರ್ಬೇಕು, ಯಾರೋ ಮಾತಾಡ್ಕೊಂಡ್ ನಿಂತಿರ್ಬೇಕು, ಬರ್ತಾನ್ ಕಣಿ ಹೇಳಮ್ಮ. ಹ್ಞೂ.